ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಇವತ್ತಿನ ಸಂಚಿಕೆಯಲ್ಲಿ ನಾವು ಗೋಧಿ ಹುಲ್ಲು ಅಥವಾ ವೀಟ್ ಗ್ರಾಸ್ ಬಗ್ಗೆ ಮಾತಾಡೋಣ. ಗೋಧಿ ಹುಲ್ಲು ಅಥವಾ ವೀಟ್ ಗ್ರಾಸ್ ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿದ್ದೇ ಇರಬಹುದು. ಆದರೆ ಇದರಲ್ಲಿರುವಂತಹ ಒಂದು ಸಾಕಷ್ಟು ಪೋಷಕಾಂಶಗಳಿಂದ ಇದು ಒಂದು ರೀತಿಯಾದಂತಹ Superfood ಅಂತಲೇ ನಾವು ಹೇಳ್ಬೋದು. ಹಾಗಿದ್ರೆ ಬನ್ನಿ, ಈ ಗೋಧಿ ಹುಲ್ಲಿನ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ನಾವು ಯಾವಾಗಲೂ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರಬೇಕು, ಅಥವಾ ಯಾವುದಾದ್ರೂ ಕಾಯಿಲೆಗಳಿದ್ರೂ ಕೂಡ ಅದನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಕೂಡ ನಾವೇನು ಮಾಡ್ತೀವಿ, ಸಾಮಾನ್ಯವಾಗಿ ಸಾಕಷ್ಟು ಕೃತಕ ಸಪ್ಲಿಮೆಂಟ್ಸ್ ತೊಗೊಳ್ತೀವಿ. ಫಾರ್ ಎಕ್ಸಾಂಪಲ್ ವೈಟಮಿನ್ಸ್ ತೊಗೊತೀವಿ, ಔಷಧಿಗಳನ್ನು ಔಷಧಿಗಳ ಮೊರೆ ಹೋಗ್ತೀವಿ. ಇದ್ರ ಬದಲು ನಾವು ನ್ಯಾಚುರಲ್ ಆಗಿರುವಂತಹ ಡಯಟ್ರಿ ಸಪ್ಲಿಮೆಂಟ್ಸ್ ಸೇವನೆ ಮಾಡಿದ್ರೆ ಬಹಳ ಒಳಿತು. ಯಾಕೆಂದರೆ ಇದು ಒಂದು ಲಾಂಗ್ ಟರ್ಮ್ ಸೇವನೆ ಮಾಡಿದ್ರು ಕೂಡ ಇದರಲ್ಲಿ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಇರಲ್ಲ, ಮತ್ತು ಇದು ಅಷ್ಟೇ ಸೇಫಾಗಿ ಇರುವಂಥದ್ದು. ಈ ಒಂದು ವೀಟ್ ಗ್ರಾಸ್ ಅಥವಾ ಹುಲ್ಲಿನಲ್ಲಿ ಸಾಕಷ್ಟು ಡಯಟ್ರಿ ಫೈಬರ್ಸ್ ಇದೆ, ಪ್ರೋಟೀನ್ಸ್ ಇದೆ, essential amino acids, iron, calcium, ಹೀಗೆ ಸಾಕಷ್ಟು ಒಂದು ನ್ಯೂಟ್ರಿಯೆಂಟ್ಸ್ ಈ ಒಂದು ಗೋಧಿ ಹುಲ್ಲಿನಲ್ಲಿರೋದ್ರಿಂದ ಇದನ್ನು ಪವರ್ ಹೌಸ್ ಆಫ್ ನ್ಯೂಟ್ರಿಯೆಂಟ್ಸ್ ಅಂತಲೇ ಕರೆಯುವಂಥದ್ದು. ಇದನ್ನು ವೀಟ್ ಗ್ರಾಸ್ ಪೌಡರ್ ಅಥವಾ Wheatgrass juice ಫಾರ್ಮಲ್ಲಿ ತಾವು ಸೇವನೆ ಮಾಡ್ಕೊತ ಹೋಗ್ಬೋದು. ಮೊದಲಿಗೆ ನಾವು ತಿಳ್ಕೊಳ್ಳೋಣ ಈ ವೀಟ್ ಗ್ರಾಸ್ ಅಥವಾ ಗೋಧಿ ಹುಲ್ಲು ಅಂದ್ರೇನು ಅಂತ ನಾವು ಫಸ್ಟು ಅರ್ಥ ಮಾಡ್ಕೋಬೇಕು. ಹಾಗಿದ್ರೆ ಬನ್ನಿ, ಈ ವೀಟ್ ಗ್ರಾಸ್ ಅಥವಾ ಗೋಧಿ ಹುಲ್ಲು ಏನು ಅಂತ ಫಸ್ಟು ಅರ್ಥ ಮಾಡ್ಕೊಳ್ಳೋಣ. ಈ ಗೋಧಿ ಹುಲ್ಲನ್ನು ತಯಾರಿ ಮಾಡುವಂಥ ಸಾಕಷ್ಟು ವಿಧಾನಗಳಂತೂ ಇದೆ. ಇವತ್ತು ಒಂದು ವಿಧಾನ ಅಥವಾ ಒಂದು ಮೆಥಡ್ ಗೋಧಿ ಹುಲ್ಲು ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಗೋಧಿಯನ್ನು ನಾವು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಹನ್ನೆರಡು ಗಂಟೆಗಳ ಕಾಲ, ಸರಿ ಸುಮಾರು ಹನ್ನೆರಡು ಗಂಟೆಗಳ ಕಾಲ ಅದನ್ನು ಚೆನ್ನಾಗಿ ನೀರಿನಲ್ಲಿ ನೆನೆಸಿಡುವಂಥದ್ದು. ಆಫ್ಟರ್ ಟ್ವೆಲ್ ಅವರ್ಸ್ ಈ ನೆಂದಂತಹ ಗೋಧಿಯನ್ನು ಒಂದು ಹತ್ತಿಯ ಬಟ್ಟೆನಲ್ಲಿ ಚೆನ್ನಾಗಿ ಕಟ್ಟಿಬಿಟ್ಟು ಒಂದು ಒಂದು ಡಬ್ಬದಲ್ಲಿ ಇಟ್ಟಾಗ ಅದು ಒಂದು ವಾರ್ಮ್ ಎನ್ವಿರಾನ್ಮೆಂಟ್ ಸಿಗದ ಹಾಗಾಗತ್ತೆ. ಬೇಗ ಮೊಳಕೆ ಬರಲಿಕ್ಕೂ ಕೂಡ ಸಹಾಯಕ. ಹತ್ತಿ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಒಂದು ವಾರ್ಮ್ ಡಬ್ಬದಲ್ಲಿ ಇಡುವಂಥದ್ದು. ಇದಾದಮೇಲೆ ಏನು ಏನು ಕಾಣಿಸ್ಕೊಳ್ಳುತ್ತೆ, ಒಂದು ಸಣ್ಣ ಸಣ್ಣದಾಗಿ ಮೊಳಕೆಗಳು ಬರಲಿಕ್ಕೆ ಶುರುವಾಗತ್ತೆ. ಈ ಬಂದಂತಹ ಸಣ್ಣ ಸಣ್ಣ ಗೋಧಿಯ ಮೊಳಕೆ ಏನಿರುತ್ತಲ್ಲ ಅದನ್ನು ಹಸುವಿನ ಗೊಬ್ಬರ ಇರುವಂತಹ ಮಣ್ಣಿನ ಮೇಲೆ ಚೆನ್ನಾಗಿ ಹರಡಬೇಕು. ಅದ್ರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ನೀರನ್ನು ಸ್ಪ್ರಿಂಕಲ್ ಮಾಡಬೇಕು. ಸರಿ ಸುಮಾರು ಏಳು ದಿನಗಳ ತನಕ ಇದನ್ನು ಬಿಟ್ಟರೆ ಒಂದು ಅದ್ರ ಮೇಲಿನ ಮೊಳಕೆಯಿಂದ ಬಂದ ಏನಾಗುತ್ತೆ, ಆ ಹುಲ್ಲು ಬರಲಿಕ್ಕೆ ಶುರುವಾಗುತ್ತೆ. This is called as wheatgrass ಅಥವಾ ಗೋಧಿ ಹುಲ್ಲು ಅಂತ ಹೇಳುವಂಥದ್ದು. ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ನಾವು ಅದನ್ನು ಕಟ್ ಮಾಡಿಕೊಂಡು ಚೆನ್ನಾಗಿ ಚಾಪ್ ಮಾಡಿ ಒಂದು ಮಿಕ್ಸರ್ನಲ್ಲಿ ಹಾಕಿ ಒಂದು ಸ್ವರಸ ಮಾಡ್ಕೋಬೋದು. ಆಯುರ್ವೇದದಲ್ಲಿ ಇದನ್ನು ಸ್ವರಸ ಕಲ್ಪ ಅಂತ ಹೇಳುವಂಥದ್ದು. Almost one twenty to thirty M L, maximum one forty M L ತನಕ ಈ ಒಂದು ಸ್ವರಸ ಅಥವಾ ಜ್ಯೂಸ್ ಏನಿರುತ್ತಲ್ಲ ಅದರ ಸೇವನೆ ಮಾಡಬಹುದು. ಇದು ಶೀತವೀರ್ಯ ಆಗಿರೋದ್ರಿಂದ ಯಾರಲ್ಲಿ ಕಫದೋಷ ಹೆಚ್ಚಾಗಿರುತ್ತಲ್ಲ ಅಥವಾ ಥಂಡಿ ತಡ್ಕೊಳಕ್ ಆಗ್ತಿರ ಆಗ್ತಿರಲ್ಲ ಅಂಥವ್ರು, ಅಥವಾ ಕಫದೋಷದಿಂದ ಉಂಟಾದಂತಹ ಶೀತ, ಕೆಮ್ಮು ಈ ಥರದ ಒಂದು ಯಾವುದೇ ಸಮಸ್ಯೆಗಳು ಇದ್ರೂ ಕೂಡ ಅವ್ರು ಏನು ಮಾಡ್ಬೋದು, ಈ ಶುಂಠಿ ರಸ ಇರ್ಬೋದು ಅಥವಾ ಒಂದು ಸ್ವಲ್ಪ ತುಳಸಿ ರಸ ಇರ್ಬೋದು. ಈ ಗರಿಕೆ ಹುಲ್ಲಿನ ಜ್ಯೂಸ್ಗೆ ಶುಂಠಿ ರಸ ಮತ್ತು ಅಥವಾ ತುಳಸಿ ರಸನ ಮಿಕ್ಸ್ ಮಾಡಿ ಸೇವನೆ ಮಾಡ್ ಮಾಡೋದ್ರಿಂದ ಈ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಹೋಗುವಂಥದ್ದನ್ನು ನಾವು ನೋಡ್ಬೋದು. ಇವಿಷ್ಟು ನಾವು ಹೇಗೆ ಪ್ರಿಪೇರ್ ಮಾಡಬೇಕು ಅಥವಾ ಹೇಗೆ ಜ್ಯೂಸ್ ಪ್ರಿಪೇರ್ ಮಾಡಬೇಕು ಅಂತ ನಾವು ತಿಳ್ಕೊಂಡ್ವಿ. ಇನ್ನು ಮುಂದೆ ಈ ಗ ಗೋಧಿ ಹುಲ್ಲಿನ ಒಂದು ಪ್ರಯೋಜನಗಳೇನು, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಈ ಗೋಧಿ ಹುಲ್ಲಿನ ಪ್ರಯೋಜನಗಳು ಏನೆಲ್ಲ ಹೇಳಿದ್ದಾರೆ ಅಂತ ನಾವು ತಿಳ್ಕೊತಾ ಹೋಗೋಣ. ಮೊದಲಿಗೆ ಇದು ನಮ್ಮ ಜೀರ್ಣಕ್ರಿಯೆಗೆ ಬಹಳ ಒಂದು ಉಪಯುಕ್ತವಾದಂತಹ ಅತ್ಯದ್ಭುತವಾದಂತಹ ಒಂದು ಔಷಧಿ ಅಂತಲೇ ನಾವು ಹೇಳ್ಬೋದು. ಇದರಲ್ಲಿ ಸಾಕಷ್ಟು ಡಯಟ್ರಿ ಫೈಬರ್ಸು, ಎನ್ಸೈಮ್ಸ್ ಇರೋದ್ರಿಂದ ನಮ್ಮ ಆಹಾರವನ್ನು ಚೆನ್ನಾಗಿ ಬ್ರೇಕ್ ಡೌನ್ ಮಾಡಿ ಸರಿಯಾಗಿ ಡೈಜೆಸ್ಟ್ ಮಾಡಿ ಅಬ್ಸಾರ್ಬ್ ಆಗಲಿಕ್ಕೂ ಕೂಡ ಸಹಾಯ ಮಾಡುವಂಥದ್ದು. ಇದನ್ನು ನಾವು ದೀರ್ಘಕಾಲ ಸೇವನೆ ಮಾಡಿದಾಗ ಮಾತ್ರ ಒಂದು ರೀತಿಯಾದಂತಹ ಒಂದು ಒಳ್ಳೆ ಔಟ್ಕಮ್ ಅಥವಾ ರಿಸಲ್ಟ್ಸ್ ನಾವು ಜೀರ್ಣಶಕ್ತಿಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋಗ್ಬೋದು. ಇನ್ನು ಎರಡನೇ ಪ್ರಯೋಜನ ಏನಪ್ಪ ಅಂತಂತಂದರೆ, ಯಾರು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿರ್ತಾರಲ್ಲ, ತೂಕ ಕಡಿಮೆ ಮಾಡ್ಕೋಬೇಕು ಅನ್ನೋರಲ್ಲಿ ಏನು ಮಾಡುತ್ತೆ ಈ ಒಂದು ಗೋಧಿ ಗೋಧಿ ಹುಲ್ಲು ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ನ ಸ್ಟಿಮ್ಯುಲೇಟ್ ಮಾಡುತ್ತೆ ಮತ್ತು ನಮ್ಮ ಮೆಟಬಾಲಿಸಮ್ನ ಕೂಡ ಬೂಸ್ಟ್ ಮಾಡುತ್ತೆ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ಬಹಳ ಒಂದು ಸಹಾಯಕಾರಿ. ಹೆಚ್ಚಾಗಿ ವ್ಯಾಯಾಮ ಮಾಡ್ತಿರ್ತಾರೆ ವೆಯ್ಟ್ ಲಾಸ್ ಮಾಡೋರು, ಡಯಟ್ ಎಲ್ಲ ಒಂದು ಕಂಟ್ರೋಲಲ್ಲಿ ಇರ್ತಾರೆ. ಏನಾಗುತ್ತೆ ಆಗ ನಮ್ಮ ಎನರ್ಜಿ ಲೆವೆಲ್ಸು ಸ್ವಲ್ಪ ಕಡಿಮೆ ಆಗುತ್ತೆ, ಸುಸ್ತಾಗೋ ಥರ ಆಗುತ್ತೆ. ಆದರೆ ನೀವು ವೆಯ್ಟ್ ಲಾಸ್ ಮಾಡ್ತಾ ಈ ಒಂದು ಗೋಧಿ ಹುಲ್ಲಿನ ಏನು ಸೇವನೆ, ಜ್ಯೂಸ್ ಸೇವನೆ ಮಾಡಿದ್ರೆ ವೆಯ್ಟ್ ಲಾಸ್ ಮಾಡೋಕ್ಕೆ ಅಷ್ಟೇ ಅಲ್ಲದೆ ಒಂದು ಎನರ್ಜಿ ಲೆವೆಲ್ ಕೂಡ ಒಂದು ಮೇಂಟೈನ್ ಮಾಡಲಿಕ್ಕೆ ಬಹಳನೇ ಒಂದು ಉಪಯುಕ್ತವಾದಂತಹ ಒಂದು ದ್ರವ್ಯನೇ ಅಂತ ಹೇಳ್ಬೋದು.